ಒಂದಿದ್ದೆ ಒಂದು ಕಾಲದಲ್ಲಿ ಹಸಿರುಗಾಚಿದ ಹಳ್ಳಿ ಒಂದರಲ್ಲಿ ಮಿಂಟು ಎಂಬ ಚುರುಕು ಕೋತಿ ಮತ್ತು ರಾಮು ಎಂಬ ನಿಷ್ಠಾವಂತ ನಾಯಿ ಇದ್ದರು. ಮಿಂಟು ಬಯಲಿನ ಬನಿಯನ್ ಮರದಲ್ಲಿ ವಾಸಿಸುತ್ತಿದ್ದನು, ರಾಮು ಹಳ್ಳಿಯ ರೈತನ ಮನೆಯವನು. ಪ್ರತಿ ಸಂಜೆ ಅವರು ಬಾವಿಯ ಬಳಿ ಭೇಟಿಯಾಗಿ ಆಟವಾಡುತ್ತಿದ್ದರೆ. ಒಂದು ದಿನ ಹಳ್ಳಿಗೆ ಜರಿಗದ ಕಲರವದೊಂದಿಗೆ ಸರ್ಕಸ್ ಬಂತು. ಜನರು ಹೆಬ್ಬಾಗಿಲಿಗೆ ಜಮಾಯಿಸಿದರು. ಅಲ್ಲೊಂದು ಟಿಟೋ ಎಂಬ ನೃತ್ಯಮಾಡುವ ಕೋತಿ ಎಲ್ಲರ ಗಮನ ಸೆಳೆಯುತ್ತಿತ್ತು. ಆ ರಾತ್ರಿ ಮಿಂಟು ರಾಮುಗೆ ತನ್ನ ಇಚ್ಛೆ ಹೇಳಿದನು, ನಾನು ಟಿಟೋ ಹಾಗೆ ಖ್ಯಾತಿಯಾಗಬೇಕು. ರಾಮು ಅವನನ್ನು ಎಚ್ಚರಿಸಿದ, ಆದರೆ ಮಿಂಟು ನಿರ್ಧಾರ ಮಾಡಿಕೊಂಡ. ಮುರುಕಾದ ಬೆಳಿಗ್ಗೆ ಮಿಂಟು ಸರಕುಗಳೊಂದಿಗೆ ಕಾಟ್ಗೆ ಹಾರಿ ಹೋಗಿದನು. ರಾಮು ಆತನನ್ನು ನೋಡಿ ತಲೆ ತಗ್ಗಿಸಿ ನಿಂತ. ಮೊದಲು ಮಿಂಟು ಖುಷಿಯಾಗಿ ನೃತ್ಯ ಮಾಡುತ್ತಿದ್ದ, ಆದರೆ ತರುವಾಯ ತರಬೇತಿದಾರನ ಕಠಿಣತೆ ಮತ್ತು ಬೆನ್ನುಬಾರದ ಬಂಧನೆ ಅವನ ಮನಸ್ಸನ್ನು ವಿಷಾದಗೊಳಿಸಿತು. ಮಿಂಟು ಮನೆಯ ನೆನಪಿನಲ್ಲಿ ಬೇಸರಗೊಂಡ. ಬನಿಯನ್ ಮರ, ರಾಮು, ಹಳ್ಳಿಯ ಸಂತೋಷ, ಇವು ಎಲ್ಲವನ್ನೂ ಅವನು ಮಿಸ್ ಮಾಡುತ್ತಿದ್ದ. ಒಂದು ರಾತ್ರಿ ಕಾಡುನಾಯಿ ಸುತ್ತಾಡುತ್ತಾ ಪ್ರಾಣಿಗಳ ಬಳಿ ಬಂತು. ಮಿಂಟು ಅಂಜಿ ಕೂಗಿದ, ಆದರೆ ಯಾರೂ ಬರಲಿಲ್ಲ. ಅಂತೆಯೇ ರಾಮು ಆಗಮಿಸಿದ. ಆತ ನಾಯಿ ಮೇಲೆ ಕೂಗಿ ಅದರ ಬಿಸಿಲನ್ನು ಬಿಸುಟಿದನು. ಮಿಂಟು ಆಶ್ಚರ್ಯದಿಂದ ನೋಡಿದನು. ತರಬೇತಿದಾರನು ರಾಮು ಮತ್ತು ಮಿಂಟುವನ್ನು ನೋಡಿ ಮನಸ್ಸು ಬದಲಿಸಿದನು. ಅವನು ಬಾಗಿಲು ತೆರೆದ. ಮಿಂಟು ಧನ್ಯವಾದ ಹೇಳಿ ರಾಮುಗೆ ಅಪ್ಪುಕೊಂಡ. ಮಿಂಟು ಹಳ್ಳಿಗೆ ಮರಳಿ ರಾಮು ಜೊತೆ ಸಂತೋಷದಿಂದ ಬದುಕುತ್ತಿದ್ದ. ಈಗ ಅವರು ಮಕ್ಕಳಿಗೆ ಆಟವಾಡಿ ತೋರಿಸುತ್ತಿದ್ದರು, ಹಣಕ್ಕಲ್ಲ, ಮೋಜಿಗೆ. ಮಿಂಟು ಕಲಿತನು, ಸ್ನೇಹವೇ ಖುಷಿಯ ಮೂಲ, ಖ್ಯಾತಿಯಲ್ಲ, ಮನೆ, ಪ್ರೀತಿ ಮತ್ತು ನಂಬಿಕೆಯು ಅತ್ಯಮೂಲ್ಯ.